ಜೈ ಶ್ರೀರಾಮ್, ನಾನು ನಿಮ್ಮ Usha. Welcome back to my YouTube channel. So ತುಂಬ ದಿನ ಆದಮೇಲೆ ಇವತ್ತು ವ್ಲಾಗ್ ಮಾಡ್ತಾ ಇದ್ದೀನಿ. christmas ಮಾರ್ಕೆಟ್ಗೆ ಹೋಗ್ತಿದ್ದೀವಿ ಇವತ್ತು. ನಿಮ್ಗೆಲ್ರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ, ಯುರೋಪಲ್ಲಿ christmas ಮಾರ್ಕೆಟ್ಸ್ ತುಂಬಾ ಫೇಮಸ್ ಅಂತ. ಸೊ ಇವತ್ತು ನಾನು ಏನೇನೆಲ್ಲ ಮಾಡ್ತೀನಿ, ಏನು ತಿಂತೀನಿ, ಹೇಗಿರುತ್ತೆ christmas ಮಾರ್ಕೆಟ್ ಅಂತ ತೋರಿಸೋಣ ಅಂತ ಈ ಒಂದು ವ್ಲಾಗ್. ಆಲ್ಸೋ ಈಗ ಮೈನಸ್ ಡಿಗ್ರಿಯಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ದೀನಿ, ಸಿಕ್ಕಾಪಟ್ಟೆ ಚಳಿ ಇದೆ actually. And let's go. So ಇವಾಗ ನಾನು ಕಾಲ್ಸ್ರೋ ಅನ್ನೋ ಒಂದು ಊರಲ್ಲಿದ್ದೀನಿ. ಸೊ ಇಲ್ಲಿ ಈ ಊರಲ್ಲಿರುವ christmas ಮಾರ್ಕೆಟ್ಗೆ ಇವಾಗ ಹೋಗ್ತಾ ಇರೋದು. ಸೊ ಬನ್ನಿ ಹೋಗೋಣ. ಔಟ್ಫಿಟ್ ಇವತ್ತು ಈ ರೀತಿ ಇದೆ. ಸೊ ನಮ್ಮ ಅಣ್ಣನ ಫ್ಲ್ಯಾಟ್ ಕೆಳಗಡೆ christmas ಟ್ರೀ ಇಟ್ಟಿದ್ದಾರೆ ನೋಡಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ವಿಂಡಿ ಇದೆ ಇವತ್ತು ಆ್ಯಕ್ಚುಲಿ. ಸೊ ಸ್ವಲ್ಪ ಬಿಸಿಲಿದೆ ಇವತ್ತು, ಖುಷಿ ಆಗ್ತಿದೆ christmas ದಿನ ಅಟ್ಲೀಸ್ಟ್ ಬಿಸಿಲಿದೆ ಅಲ್ಲ ಅಂತ. ಸೊ ಇವಾಗ ಟ್ರಾಮಲ್ಲಿ ಹೋಗ್ತಾ ಇದ್ದೀನಿ. ಇಲ್ಲಿಂದ ಒಂದು ಟ್ವೆಂಟಿ ಮಿನಿಟ್ಸ್ ಟ್ರಾವೆಲಿಂಗ್ ಇದೆ. ಎಷ್ಟು ಚೆನ್ನಾಗಿ ಕೂತಿದ್ದಾರೆ ನೋಡಿ ಅಜ್ಜ ಅಜ್ಜಿ. ಸೊ ಬಂದಾಯಿತು christmas ಮಾರ್ಕೆಟ್ಗೆ. ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಇನ್ನು ಇವಾಗ ಸ್ಟಾರ್ಟ್ ಆಗ್ತಾ ಇದೆ. ಸೊ ಐಸ್ ಸ್ಕೇಟಿಂಗ್ ಮಾಡೋಣ ಅಂತ ಬಂದಿದ್ದೀವಿ. ಎಷ್ಟು ಕ್ಯೂ ಇದೆ ನೋಡಿ, ಸಿಕ್ಕಾಪಟ್ಟೆ ಜನ ನಿಂತಿದ್ದಾರೆ. ಆ್ಯಂಡ್ ನಂದು ಇದು ಫಸ್ಟ್ ಟೈಮ್ ಐಸ್ ಸ್ಕೇಟಿಂಗ್ ಮಾಡಕ್ಕೆ ಬರ್ತಾ ಇರೋದು. ಅದು ಯಾವ ರೇಂಜಿಗೆ ಬೀಳ್ತೀನೋ ಗೊತ್ತಿಲ್ಲ, ಬಟ್ let's try. And ನಿಮಗೆ ಕಾಲ್ಸ್ರೋ ಪ್ಯಾಲೇಸ್ ತೋರಿಸ್ತೀನಿ ಇರಿ. ಸೊ ಅಷ್ಟು ನೀಟಾಗಿ ಕಾಣಿಸ್ತಾ ಇಲ್ಲ, ಬಟ್ ಇಲ್ಲೇನು ಬಿಲ್ಡಿಂಗ್ ಕಾಣಿಸ್ತಾ ಇದಲ್ಲ, ಇದೇ ಪ್ಯಾಲೇಸು ಆ್ಯಕ್ಚುಲಿ. ಆ್ಯಂಡ್ ಅಲ್ಲೊಂದು ಫ್ಲ್ಯಾಗ್ ಇದೆ ನೋಡಿ, ಒಂಚೂರು ಕರ್ನಾಟಕ ಫ್ಲ್ಯಾಗ್ ಥರ ಇದೆ, ಬಟ್ ಆ ಪ್ಯಾಲೇಸ್ ಫ್ಲ್ಯಾಗ್ ಇದು. ಕ್ಯೂ ಒಂದು ಸ್ವಲ್ಪನೂ ಕೂಡ ಮೂವ್ ಆಗ್ತಾ ಇಲ್ಲ. Let's see ಎಷ್ಟೊತ್ತಾಗುತ್ತೆ ಅಂತ. ಸೊ ಈ ಥರ ಇಲ್ಲಿ ಹೋಗ್ತಾ ಇದ್ರಲ್ಲ ಐಸ್ ಸ್ಕೇಟಿಂಗ್, ಹಂಗೆ ಹೋಗ್ತಾ ಇದ್ದೀವಿ. ಬಟ್ ಈ ರೇಂಜ್ಗಂತೂ ಮಾಡೋಕ್ಕಾಗಲ್ಲ ನಂಗೆ ಗೊತ್ತು, ಅದೆಷ್ಟು ಸರಿ ಬೀಳ್ತೀನೋ ಗೊತ್ತಿಲ್ಲ, but let's go. So finally ಒಳಗಿನವರೆಗೂ ಬಂದಿದ್ದೀವಿ, ಇನ್ನೂ ಕಾಯಬೇಕು. ಪುಣ್ಯಕ್ಕೆ ಒಳಗಡೆ ರೂಮ್ ಹೀಟರ್ಸ್ ಇದೆ ಆ್ಯಂಡ್ ಶೂಸ್ ಎಲ್ಲ ಕೊಡ್ತಾರೆ ಅವರೇ. ಸೊ ಈ ಥರ ಶೂ ಕೊಡ್ತಾರೆ, ಬ್ಲೇಡ್ ಇರೋ ಶೂ ಐಸ್ ಸ್ಕೇಟಿಂಗಿಂದು. ಹೋಗೋಕ್ಕೂ ಮುಂಚೆ ಹಿಂಗೆ ಅಪಶಕನ ನುಡಿತಾರ. ಸೊ ಈ ಶೂಸ್ ಕೊಟ್ಟಿದ್ದಾರೆ, ಈ ಶೂಸ್ ಹಾಕೊಂಡೆ ಐಸ್ ಸ್ಕೇಟಿಂಗ್ ಮಾಡೋದು. ರೆಡಿ ಆಗ್ತಾ ಇದ್ದೀವಿ ಇವಾಗ, ಫುಲ್ ಜೋಶಲ್ಲಿ ಹೋಗ್ತಾ ಇದ್ದೀನಿ. ನೋಡೋಣ how it goes ಅಂತ. ಸೊ ಅನ್ಕೊಂಡಷ್ಟು ಈಸಿ ಇಲ್ಲ, ಸಿಕ್ಕಾಪಟ್ಟೆ ಟಫ್ ಇದೆ. ಅದು ಬೇರೆ ಫಸ್ಟ್ ಟೈಮ್ ಬೇರೆ ನಂದು. ಎರಡ್ ಸರಿ ಬಿದ್ದೆ ಬೇರೆ ಸರಿಯಾಗಿ. ಎಷ್ಟು ಸ್ಪೀಡಾಗಿ ಎಷ್ಟು ಚೆನ್ನಾಗಿ ಹೋಗ್ತಾ ಇದಾರೆ ನೋಡಿ ಇವರೆಲ್ಲ.
ಈ ಹುಡ್ಗಿ ನೋಡು ಏನ್ ಸಖತ್ತಾಗಿ ಹೋಗ್ತಿದ್ದಾಳೆ. ಇವರಿಗೆಲ್ಲ ಚಿಕ್ಕವರಿದ್ದಾಗಿಂದಾನೇ ಟ್ರೈನಿಂಗ್ ಮಾಡಿರ್ತಾರೆ, ಹಾಗಾಗಿ ಇವ್ರು ಇಷ್ಟು ಚೆನ್ನಾಗಿ ಐಸ್ ಸ್ಕೇಟ್ ಮಾಡ್ತಾ ಇದಾರೆ. ಬಟ್ ನಮ್ಗಿದೆಲ್ಲ ಹೊಸದು, ಬಟ್ ಆದ್ರೂ I am having fun. ಬಿದ್ದು ಬಿದ್ದು it's nice actually, ಒಂದೊಳ್ಳೆ ಎಕ್ಸ್ಪೀರಿಯನ್ಸ್. ನೀವು ಏನಾದ್ರೂ ಐಸ್ ಸ್ಕೇಟಿಂಗ್ ಚಾಯ್ಸ್ ಸಿಕ್ತು ಅಂದ್ರೆ ಮಾಡಿ ಒಮ್ಮೆ, it's good. But ಬಿದ್ರೆ ಮಾತ್ರ ಹೆವಿ ಏಟ್ ಬೀಳುತ್ತೆ ಸರಿಯಾಗಿ. ಒಂದ್ ರೇಂಜಿಂಗ್ ಒನ್ ಅವರ್ ತನಕ ಮಾಡ್ದೆ ಐಸ್ ಸ್ಕೇಟಿಂಗ್, ಬಟ್ ಸಿಕ್ಕಾಪಟ್ಟೆ ಟಫ್ ಇದೆ, ಕಾಲೆಲ್ಲ ನೋವ್ತಾ ಇದೆ ಆಕ್ಚುಲಿ. ಇವಾಗ ಸೈಡಿಗೆ ಬಂದ್ ನಿಂತಿದ್ದೀನಿ ಒಂದ್ ಸ್ವಲ್ಪ. ಇವರೆಲ್ಲ ನೋಡಿ ಎಷ್ಟ್ ಚೆನ್ನಾಗ್ ಮಾಡ್ತಾರೆ ಅಂತ. ಇವ್ರಿಗೆಲ್ಲ ಅಭ್ಯಾಸ ಇರುತ್ತೆ ಚಿಕ್ಕವರಿದ್ದಾಗಿಂದ. ಚಿಕ್ಕ ಮಕ್ಳಿಗೆಲ್ಲ ಈ ತರ ಕೊಡ್ತಾರೆ. ಸೊ ಅವ್ರ ಅಪ್ಪ ಅಮ್ಮ ಯಾರಾದ್ರೂ ಹಿಂಗ್ ಎಳ್ಕೊಂತ ಹೋಗ್ತಾರೆ. ಸಾಂಗ್ ಹಾಕಿದ್ದಾರೆ, ಲೈಟ್ಸ್ ಹಾಕಿದ್ದಾರೆ. ಬಟ್ ಇದಕ್ಕೆಲ್ಲ ತುಂಬಾ ಲೈಕ್ ಟ್ರೈನಿಂಗ್ ಆಗಿರುತ್ತೆ ಇವ್ರಿಗೆಲ್ಲ, ಹಾಗಾಗಿ ಇಷ್ಟು ಈಸಿಯಾಗಿ ಮಾಡ್ತಾ ಇದಾರೆ ಇವರೆಲ್ಲ. ನೋಡಿ ಎಷ್ಟ್ ಚೆನ್ನಾಗ್ ಮಾಡ್ತಿದಾರೆ ಪುಟ್ ಪುಟ್ ಮಕ್ಳು ಕೂಡ. ಅದ್ ಹೇಳ್ತಾರಲ್ಲ ಚಿಕ್ಕವರಿದ್ದಾಗ ಅದ್ ಏನೇನೆಲ್ಲ ಕಲ್ಸ್ಬಿಟ್ರು ಕಲ್ತ್ ಬಿಡ್ತೀವಿ ಈಸಿಯಾಗಿ ಅಂತ, ಅದ್ ನಿಜ ನೋಡಿ. ಇವಾಗ ಕಲಿಯಕ್ ಹೋದ್ರೆ ತುಂಬಾನೇ ಟಫ್, ದೊಡ್ಡವ್ರಾದ್ಮೇಲೆ ಕಲಿಯಕ್ಕೆ ಅಂತ ಬಂದ್ರೆ. ಇದೇ ಕಾಲ್ಸ್ರೋ ಪ್ಯಾಲೇಸ್, ಅವಾಗ್ಲೇ ಅಲ್ಲಿಂದ ತೋರ್ಸಿದ್ನಲ್ಲ. ಸೊ ಈ ಪ್ಯಾಲೇಸು ಇಲ್ಲೆಲ್ಲ ನೋಡಿ ರಾಜಂದು ಸ್ಟ್ಯಾಚು ಎಲ್ಲ ಇದೆ. ಕ್ರಿಸ್ಮಸ್ಗೆ ಅಂತಾನೆ ಹೀಗೆ ಡೆಕೋರೇಟ್ ಮಾಡಿರೋದು, ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ನಾನು ಆಕ್ಚುಲಿ ಈ ಕಾಲ್ಸ್ರೋ christmas ಮಾರ್ಕೆಟ್ಗೆ ಪ್ರತಿ ವರ್ಷ ಮಿಸ್ ಇಲ್ದಂಗ್ ಬರ್ತೀನಿ ತ್ರೀ ಇಯರ್ಸ್ ಇಂದ. ಬಟ್ ತ್ರೀ ಇಯರ್ಸ್ ಕೂಡ ಸೇಮ್ ಡೆಕೋರೇಷನ್ ಇದೆ ತ್ರೀ ಇಯರ್ಸ್ ಇಂದಾನು. It but ಆದ್ರೂ ಚೆನ್ನಾಗ್ ಅನ್ಸುತ್ತೆ ಲೈಕ್ ನೋಡಕ್ಕೆ ಎಲ್ಲ ಎಕ್ಸ್ಪೀರಿಯನ್ಸ್. ಐಸ್ ಸ್ಕೇಟಿಂಗ್ ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಅಯ್ಯೋ ಹುಡ್ಗ ಬಿದ್ಬಿಟ್ಟ, ಬೀಳ್ತಾರೆ ಹೇಳ್ತಿರ್ತಾರೆ ನೋಡಿ ಇವ್ರು ಹೆಂಗ್ ಓಡೋಗ್ತಾರಂಗೆ. ಓ ಓ ಓ ಬಿದ್ದ. ಡನ್. ಸಿಕ್ಕಾಪಟ್ಟೆ ಪೇನ್ ಆಗ್ತಾ ಇದೆ ಕಾಲೆಲ್ಲ. ಐಸ್ ಸ್ಕೇಟಿಂಗ್ ಮುಗೀತು. ಸೊ ಇವಾಗ ಗ್ಲೂ ವೈನ್ ಅಂತ ಜರ್ಮನಿಯಲ್ಲಿ ತುಂಬಾ ಫೇಮಸ್ ಡ್ರಿಂಕು, ಸೊ ಅದನ್ನ ತಗೊಂಡ್ ಕುಡಿತಾ ಇದ್ದೀನಿ. ಇದು ಆಕ್ಚುಲಿ ವಾರ್ಮ್ ಇರುತ್ತೆ, ಕೋಲ್ಡ್ಗೆ ತುಂಬಾನೇ ಒಳ್ಳೇದು. ಒಳ್ಳೆ ಮ್ಯೂಸಿಕ್ ಇದೆ, ಬಿಸಿ ಬಿಸಿ ಡ್ರಿಂಕ್ ಇದೆ. ಸೊ ಇದು ವಿತ್ ಆಲ್ಕೋಹಾಲ್, ವಿತೌಟ್ ಆಲ್ಕೋಹಾಲ್ ಕೂಡ ಸಿಗುತ್ತೆ. ಇದು ನಾನು ತಗೊಂಡಿರೋದು ವಿತೌಟ್ ಆಲ್ಕೋಹಾಲ್. ಅಂಡ್ ಇದರಲ್ಲಿ ಕಿಂಡರ್ ಪುಂಚ್ ಅಂತ ಚಿಕ್ಕ ಮಕ್ಳಿಗೂ ಕೂಡ ಬರುತ್ತೆ, ಅದು ಕೂಡ ತುಂಬಾ ಟೇಸ್ಟಿ ಆಗಿರುತ್ತೆ. ಸೊ ಇದೆ ನಾವು ತಗೊಂಡಿದ್ದ ಜಾಗ. ಸೊ ಈ ಮಗ್ಗಿಗೆ ಮುಂಚೆನೆ ದುಡ್ಡು ಇಸ್ಕೊಂಡಿರ್ತಾರೆ, ಈ ಕಪ್ಗೆ ವಾಪಸ್ ಕೊಟ್ಟಾಗ ಆ ದುಡ್ಡು ವಾಪಸ್ ಕೊಡ್ತಾರೆ.
ಅಂಡ್ ಇದು ಮೆನ್ಯೂ ಕಾರ್ಡು. ಸೊ ಇದ್ರಲ್ಲೆಲ್ಲ ಗ್ಲೂ ವೈನ್ಸ್ ಅಲ್ಲಿ ಇಷ್ಟು ಟೈಪ್ಸ್ ಇದೆ. ರಾಟ್ ವೈಸ್ ರೋಸ್ ಅಂತ ಅಂದ್ರೆ ರೆಡ್, ವೈಟು, ರೋಸ್ ಕಲರ್ ಅಂತ ಅಂದ್ರು. ಮತ್ತೆ ಅದ್ರಲ್ಲಿ ಆಲ್ಕೋಹಾಲ್ ಫ್ರೀ ಅಂತ ಇದೆ. ಸೊ ನಾನೂರು ರೂಪಾಯಿ ಇದಕ್ಕೆಲ್ಲ. ಅಂದ್ರೆ like you euro to I N R calculate ಮಾಡ್ಕೊಳ್ಳಿ, ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ. ಅಂಡ್ ಇದೆಲ್ಲ ಕಿಂಡರ್ ಫುಂಚ್ ಅಂತಂದ್ರೆ ತ್ರೀ ಫಿಫ್ಟಿ ರುಪೀಸ್ ಅಷ್ಟಿದೆ. ಚಿಕ್ಕ ಮಕ್ಳು ಡ್ರಿಂಕ್ ಅಂತ ಹೇಳ್ತಾರೆ, ಬಟ್ ಇದು ಕೂಡ ಟೇಸ್ಟಿ ಆಗಿರುತ್ತೆ. ನಾನು ಯೂಶಲಿ ಇದನ್ನೇ ತಗೊಳ್ಳೋದು. ಸೊ ಎಲ್ಲ ನೋಡಿ ಎಷ್ಟು ಮಜಾ ಮಾಡ್ತಾ ಇದ್ದಾರೆ ಅಂತ. ಸೊ ಇದು ಮಗ್ಗು ಎಲ್ಲಾ christmas ಮಾರ್ಕೆಟ್ ಅಲ್ಲೂ ಬೇರೆ ಬೇರೆ ಥೀಮ್ ಇರುತ್ತೆ ಅಂತಂದ್ರೆ ಪ್ರತಿ ವರ್ಷ christmas ಮಾರ್ಕೆಟ್ಗೂ ಬೇರೆ ಬೇರೆ ಊರಿಗೆ ಬೇರೆ ಬೇರೆ ಥೀಮ್ ಇರುತ್ತೆ, ಆ ಊರ ಹೆಸರೆಲ್ಲ ಇರುತ್ತೆ. ಈ ವರ್ಷ ಆ ತರ ಇತ್ತು ಮಗ್ಗು. ನಾನು ಯೂಶಲಿ ಚೆನ್ನಾಗಿದ್ರೆ ತಗೋತೀನಿ ಆ ಮಗ್ನ, ಬಟ್ ಈ ಸರಿ ಅಷ್ಟೇನು ಇಷ್ಟ ಆಗ್ಲಿಲ್ಲ, ಹಾಗಾಗಿ ತಗೊಂಡ್ಲಿಲ್ಲ. ಸೊ ಇವಾಗ ಲ್ಯಾಂಗ್ವೇಜ್ ತಿನ್ನಕ್ ಹೋಗೋಣ ಬನ್ನಿ. ಚಳಿಗೆ ನಾಲ್ಗೆನೂ ತಿರುತ್ತಾ ಇಲ್ಲ ನೀಟಾಗಿ. ಸೊ ಇವಾಗ ಲ್ಯಾಂಗೋಶ್ ಅನ್ನೋ ಒಂದು ಐಟಮ್ ತಗೊಳಕ್ ಬಂದಿದೀವಿ. ಇದು ಹೆಂಗೆ ಅಂತಂದ್ರೆ ಒಂಥರ ಬ್ರೆಡ್ ತರ ಇರುತ್ತೆ, ಅದ್ರ ಮೇಲೆ ಚೀಸ್ ಮತ್ತೆ ಒಂದ್ ಸ್ವಲ್ಪ ಸ್ಪ್ರೆಡ್ ಹಾಕಿ ಕೊಡ್ತಾರೆ. ಟೇಸ್ಟ್ ವೈಸ್ ಬಂದ್ಬಿಟ್ಟು ಒಂಥರ ಒಂಚೂರು ಗಾರ್ಲಿಕ್ ಬ್ರೆಡ್ ತರ ಇರುತ್ತೆ. ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ ಯಾವ ತರ ಇರ್ಬೇಕು ಅಂತ, ಬಟ್ ಟೇಸ್ಟಿ ಆಗಿರುತ್ತೆ. ಬಿಸಿ ಬಿಸಿಯಾಗಿ ಲೈಕ್ ಈ ಚಳಿಗೆ ಏನೇ ಬಿಸಿ ಹಾಕೊಟ್ರು ಚೆನ್ನಾಗಿರುತ್ತೆ. ಸೊ ತಗೊಳ್ಳೋಣ ಅಂತ ಬಂದಿದ್ದೀನಿ, ತೋರಿಸ್ತೀನಿ. ಸೊ ಇದೆ ಲ್ಯಾಂಗೋಶ್. ಈ ಥರ ಮೈದಾನ ತಗೊಂಡು ಹಿಂಗೆ ಎಣ್ಣೆಲೆ ಕರೆದ್ಬಿಟ್ಟು, ಅನ್ಹೆಲ್ದಿನೇ ಆಬ್ವಿಯಸ್ಲಿ, ಬಟ್ ಏನು ಮಾಡೋಕ್ಕಾಗಲ್ಲ, ಅಪರೂಪಕ್ಕೆ ತಿನ್ಬೋದು. ಅದಕ್ಕೆ ಈ ಥರ ಚೀಸ್ ಎಲ್ಲ ಹಾಕ್ಕೊಡ್ತಾರೆ. ಸೊ ಇದ್ರ ಹೆಸರು ಲ್ಯಾಂಗೋಶ್ ಅಂತ. ಇದು ಲಿಟ್ರಲಿ ಮೈದಾ ಎಣ್ಣೆಲಿ ಕರೆದ್ಬಿಟ್ಟು ಇದ್ರ ಮೇಲೆ ಚೀಸು ಆಮೇಲೆ ಏನೋ ಸಾಸು ಎಲ್ಲ ಹಾಕ್ಕೊಟ್ಟಿರ್ತಾರೆ. It taste good actually. ನಾನು ಪ್ರತಿ ಸರಿ christmas ಮಾರ್ಕೆಟಿಗೆ ಬಂದಾಗ ಮಿಸ್ ಇಲ್ಲದೆ ಇದನ್ನ ತೊಗೊಂಡು ತಿಂತೀನಿ. ಚೆನ್ನಾಗಿರುತ್ತೆ ಬಿಸಿ ಬಿಸಿಯಾಗಿ, ಚಳಿಗೆ ಏನಾದರೂ ಒಂದಿರ್ಬೇಕಲ್ಲ. ಸೊ ಹಾಗೆ ಗೇಮ್ ನಡೀತಾ ಇದೆ, ಗೇಮ್ ಆಡ್ತಾ ಇದ್ದಾರೆ, ಚೆನ್ನಾಗಿದೆ. ನೀವೇನಾದ್ರೂ christmas ಮಾರ್ಕೆಟಿಗೆ ಬಂದ್ರೆ ಟ್ರೈ ಮಾಡಿ ಇದನ್ನ, ಲ್ಯಾಂಗೋಶ್ ಅಂತ ಕರೀತಾರೆ. ಸೊ ನಾನು ಈ ಲ್ಯಾಂಗೋಶ್ ತಿನ್ಕೊಂಡು ಮನೆ ಕಡೆ ಹೊರಟಿದ್ದೀನಿ. ಹಾಗೆ ವ್ಲಾಗ್ನ ಎಲ್ಲ ಎಂಡ್ ಮಾಡ್ತಾ ಇದ್ದೀನಿ. ಸೊ ಟ್ರಾಮ್ಗೆ ವೇಟ್ ಮಾಡ್ತೀನಿ, ಟ್ರಾಮ್ ಬಂದ ತಕ್ಷಣ ಹೊರಡೋದೆ. I hope Christmas vlog ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಜೈ ಶ್ರೀರಾಮ್.
ಓಟ್ ಬತ್ತೀಯಾ? ಟಾಟಾ.